Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ತಮ್ನೇಲ್ನಲ್ಲಿ ಏನಿದೆ ಹೇಳಿ, ನಾಳೆ ದಿನ ಅಮಾವಾಸ್ಯೆ ಇದೆ. ನಾಳೆ ದಿನ ಅಮಾವಾಸ್ಯೆ ದಿನ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನಿಮ್ಮ ಮನೆಯಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಾಲ ಸಾಲ ಲಕ್ಷ ಅಲ್ಲ ಕೋಟಿ ಸಾಲ ಇದ್ದರೂ ಇವತ್ತು ನಾನು ತೋರಿಸ್ತಾ ಇರುವಂತಹ ನೋಡಿ ಈ ಒಂದು ತೆಂಗಿನ, ನೀವು ತೆಂಗಿನಕಾಯಿನ ಅರ್ಧದಷ್ಟು ಹೋಳು ತೆಂಗಿನಕಾಯಿನ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ತೆಂಗಿನಕಾಯಿಯಿಂದ ಮತ್ತು ಇಲ್ಲ ಒಂದು ಒಣ ಕೊಬ್ಬರಿಯಿಂದ ನೀವು ತುಂಬ ಸುಲಭವಾಗಿ ನಿಮ್ಮ ಸಾಲದ ಸಮಸ್ಯೆಯಿಂದ ನೀವು ಮುಕ್ತರಾಗಿ ಮುಕ್ತಿ ಸಿಗುತ್ತೆ, ನಿಮಗೆ ಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಈ ಸಾಲ ಅಂತ ಅನ್ನೋದು ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಸಾಲ ಅಂತ ಅನ್ನೋದು ಕಾಡ್ತಾನೇ ಇರುತ್ತೆ. ಸಾಲ ಇಲ್ಲದೇ ಇರುವಂಥ ಮನುಷ್ಯರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಸಾಲದ ಸಮಸ್ಯೆ ನಮಗೆ ಬಗೆಹರಿಬೇಕು, ಸಾಲದ ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗಬೇಕು, ಸಾಲದ ಬಾಧೆಯಿಂದ ನಾವು ಹೊರ ಬರಬೇಕು, ಸಾಲದ ಬಾಧೆಯಿಂದ ನಾವು ನರಳ್ತಾ ಇದ್ದೀವಿ. ಈ ಸಾಲದ ಸಮಸ್ಯೆಯಿಂದ ನಮಗೆ ಋಣ ಬಾಧೆಯಿಂದ ನಮಗೆ ಮುಕ್ತಿ ಸಿಗಬೇಕು ಅಂತಂದರೆ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ಚೆ ತೆಂಗಿನಕಾಯಿ ಚಿಪ್ಪಿನ ಅಂದರೆ ತೆಂಗಿನಕಾಯಿಯಿಂದ ಇಲ್ಲ ಒಣ ಕೊಬ್ಬರಿಯಿಂದ ಮಾಡಿಕೊಳ್ಳುವಂತಹ ಈ ಚಿಕ್ಕ ತಂತ್ರ ಪರಿಹಾರ ದಿನ ನೀವು ನಾಳೆ ದಿನ ಸಾಯಂಕಾಲ ಒಂದು ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಈ ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಲಕ್ಷ ಸಾಲ ಅಲ್ಲ ಫ್ರೆಂಡ್ಸ್, ಕೋಟಿ ಸಾಲ ಇದ್ರೂ ತುಂಬ ಸುಲಭವಾಗಿ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಎಂಥ ಒಳ್ಳೆ ಟಾಪಿಕ್ ಅಲ್ವಾ? ಆದರೆ ನಂಬಿಕೆ ಇಟ್ಟು ಮಾಡಬೇಕು ಅಷ್ಟೇ. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರದ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಾವು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಈ ಒಂದು ರೆಮಿಡಿ ಮನುಷ್ಯನಲ್ಲಿರುವಂತಹ ಹಲವಾರು ರೀತಿಯಲ್ಲೂ ಅದರಲ್ಲೂ ಮನುಷ್ಯನಲ್ಲಿರುವಂತಹ ಸಾಲದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ತಂತ್ರಗಾರಿಕೆಯ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಒಣ ಕೊಬ್ಬರಿ ಇಲ್ಲ ಒಂದು ಕೊಬ್ಬರಿನ ಬಳಸ್ಕೊಂಡು ಇದಕ್ಕೆ ಇನ್ನೂ ಒಂದು ಮೂರು ಪದಾರ್ಥಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಆ ಪದಾರ್ಥಗಳನ್ನು ಸೇರಿಸ್ಕೊಂಡು ಯಾವ ರೀತಿ ನಾವು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಾಲದ ಸಮಸ್ಯೆಯಿಂದ ನಾವು ಋಣಮುಕ್ತರಾಗ್ಬೋದು, ಮುಕ್ತಿ ಸಿಗ್ಬೋದು, ಸಿಗ್ ಅಂದರೆ ಮುಕ್ತಿ ಸಿಗುತ್ತೆ ಅಂತ ಅನ್ನೋದು ನಾವು ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು, ಸಾಲ ನಿವಾರಣೆ ಆಗಬೇಕು, ಸಾಲ ಸಮಸ್ಯೆಯಿಂದ ಮುಕ್ತರಾಗಬೇಕು, ನಮಗೆ ಮುಕ್ತಿ ಸಿಗಬೇಕು ಅಂತಂದರೆ ಈ ಚಮತ್ಕಾರಿ ಚಮತ್ಕಾರಿಯಾದಂಥ ಒಂದು ವಸ್ತುನ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ನಿಮಗೆ ಚೆನ್ ಅಂದರೆ ತೆಂಗಿನಕಾಯಿಯಿಂದನೂ ಮಾಡ್ಕೋಬೋದು, ಒಣ ಕೊಬ್ಬರಿಯಿಂದನೂ ಸಹ ನೀವು ಮಾಡ್ಕೋಬೋದು. ನೋಡಿ, ಅಡುಗೆ ಮನೆಯಲ್ಲೇ ಸಿಗುವಂತಹ ಈ ತೆಂಗಿನಕಾಯಿ ಮತ್ತು ಒಣ ಕೊಬ್ಬರಿನ ಬಳಸ್ಕೊಂಡು ಜೊತೆಗೆ ನೋಡಿ ನಾನಿಲ್ಲಿ ನಿಮಗೆ ಒಂದು ರವೆನ ತೋರಿಸ್ತಾ ಇದ್ದೀನಿ. ರವೆನ ನೀವು ಸಣ್ಣ ರವೆನಾರು ತೆಗೆದುಕೊಳ್ಬೋದು, ಇಲ್ಲ ಅಂತಂದರೆ ನೀವು ಒಂದು ಮೀಡಿಯಮ್ ರವೆನಾರು ತೆಗೆದುಕೊಳ್ಬೋದು. ಚಿರೋಟಿ ರವೆ ಅಂತ ಬರುತ್ತೆ ನೋಡಿ, ಅದನ್ನಾದ್ರೂ ನೀವು ತೆಗೆದುಕೊಳ್ಬೋದು. ಸಾಲದ ನಿವಾರಣೆಗೆ ಮತ್ತು ಶತ್ರು ಶತ್ರು ನಿವಾರಣೆಗೆ ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಫ್ರೆಂಡ್ಸ್, ಹಂಡ್ರೆಡ್ ಪರ್ಸೆಂಟ್ Result ಕೊಡುತ್ತೆ ಅಂತ ಇಷ್ಟು ದಿನ ನಾನು ಹೇಳ್ತಾ ಇದ್ದೆ. ಆದರೆ ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟು ನಿಮಗೆ ಒಂದು ಒಳ್ಳೆಯ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಇದು ಅಂತಲೇ ಹೇಳ್ಬೋದು. ಪ್ರತಿ ಮನುಷ್ಯನಿಗೂ ಸಹ ಸಾಲದ ಬಾಧೆ ಅನ್ನೋದು ಇದ್ದೇ ಇರುತ್ತೆ. ಸಾಲ ಅನ್ನೋದು ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಸಾಲ ಬಾಧೆ ಅಂತ ಅನ್ನೋದು ಇದ್ದೇ ಇರುತ್ತೆ. ನಮ್ಮ ಮನೆ ಮನೆಗೆ ಸಂಬಂಧಪಟ್ಟಿದ್ದಂತಹ ಸಾಲ ಆಗಿರ್ಬೋದು, ಕೈ ಸಾಲ ಮಾಡ್ಕೊಂಡಿರುವಂಥದ್ದಾಗಿರ್ಬೋದು, ಇಲ್ಲ ಆಸ್ತಿಯಲ್ಲಿ ಸಾಲ ಮಾಡ್ಕೊಂಡಿರುವಂಥದ್ದಾಗಿರ್ಬೋದು, ಇಲ್ಲ ಸೈಟ್ಗೆ ನಾವು ಸೈಟ್ ತೆಗೆದುಕೊಳ್ಳೋದಕ್ಕೆ ನಾವು ಸಾಲ ಮಾಡ್ಕೊಂಡಿರುವಂಥದ್ದಾಗಿರ್ಬೋದು, ಇಲ್ಲ ಆಭರಣ ತೆಗೆದುಕೊಳ್ಳೋಕ್ಕೆ ನಾವು ಸಾಲ ಮಾಡ್ಕೊಂಡಿರೋಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಬಗೆಯ ಸಾಲಗಳನ್ನ ನಾವು ಅಂದರೆ ಮಾಡಿಕೊಂಡೇ ಇರ್ತೀವಿ ಅಲ್ವಾ? ಸಾಲದೇ ಇರುವಂತಹ ಮನುಷ್ಯರು ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಾದಂಥ ಒಂದು ಒಂದು ಸಣ್ಣ ಸಾಲ ಆಗಿರ್ಬೋದು, ಇಲ್ಲ ದೊಡ್ಡ ಸಾಲ ಆಗಿರ್ಬೋದು, ಹೀಗೆ ಪ್ರತಿಯೊಬ್ಬರಿಗೂ ಸಹ ಸಾಲ ಅಂತ ಅನ್ನೋದು ಇದ್ದೇ ಇರುತ್ತೆ. ಆದರೆ ಇದು ಸಾಲ ಅಂತ ಅನ್ನೋದು ಒಂದು ನೈಂಟಿ ಪರ್ಸೆಂಟ್ ಜನಕ್ಕೆ ಸಾಲದ ಒತ್ತಡದಿಂದನೇ ಬಳಲ್ತಾ ಇದ್ದಾರೆ ಈ ಜನ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್, ಇಂತಹ ಸಾಲ ಬಾಧೆಯಿಂದ ನಿವಾರಣೆ ಮಾಡ್ಕೋಬೇಕು, ನಮ್ಮ ಶತ್ರುಗಳನ್ನ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ತೆಂಗಿನಕಾಯಿ ಮತ್ತು ಒಣ ಕೊಬ್ಬರಿಯಿಂದ ಮಾಡಿಕೊಳ್ಳುವಂತಹ ಈ ಒಂದು ಅದ್ಭುತವಾದಂತಹ ಪರಿಹಾರ, ಇದೊಂದು ಅದ್ಭುತವಾದಂತಹ ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಅದರಲ್ಲೂ ಈ ಒಂದು ಪರಿಹಾರನ ಅಮಾವಾಸ್ಯೆ ದಿನ ಆಗಿರ್ಬೋದು, ಇಲ್ಲ ಹುಣ್ಣಿಮೆ ದಿನ ಆಗಿರ್ಬೋದು, ಇಲ್ಲ ಮಂಗಳವಾರ ಶುಕ್ರವಾರ ದಿನದಲ್ಲಾಗಿರ್ಬೋದು, ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಾಲದ ಸಮಸ್ಯೆಯಿಂದ, ಸಾಲದ ಸುಳಿಯಿಂದ ನೀವು ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಈ ಪರಿಹಾರನ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಲಕ್ಷ ಸಾಲ ಅಲ್ಲ ಐದು ಕೋಟಿ ಸಾಲ ಇತ ಇತ್ತು ಅಂತಂದ್ರೂ ತುಂಬ ಸುಲಭವಾಗಿ, ಅದರಲ್ಲೂ ಅತಿ ಶೀಘ್ರದಲ್ಲೇ ನಿಮಗೆ ಜ ಒಂದು ಒಳ್ಳೆಯ Result ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ಹೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಅಲ್ವಾ? ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಚಮತ್ಕಾರಿ ವಸ್ತುನ ನಾವು ಬಳಸ್ಕೊಂಡು ಯಾವ ರೀತಿ ನಾವು ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ಈಗ ಎರಡು ವಸ್ತುಗಳನ್ನ ನಿಮಗೆ ತೋರಿಸಿದ್ದೀನಿ. ಇನ್ನೂ ಎರಡು ವಸ್ತುಗಳನ್ನ ತೋರಿಸಿ ನಿಮಗೆ ನಾನು ಒಂದು ರೆಮಿಡಿನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಒಂದು ತೆಂಗಿನಕಾಯಿ ಆಗಿರ್ಬೋದು, ಇಲ್ಲ ಒಣ ಕೊಬ್ಬರಿ ಆಗಿರ್ಬೋದು, ಈ ಎರಡರಲ್ಲಿ ನೀವು ಯಾವ್ದು ಬೇಕಾದ್ರೂ ತೆಗೆದುಕೊಳ್ಬೋದು. ತೆಗೆದುಕೊಂಡು ನೀವು ಇದು ನಮಗೆ ಮ ಅಡುಗೆ ಮನೆಯಲ್ಲೇ ಇದು ಸಿಗುತ್ತೆ ಅಲ್ವಾ? ಈ ತೆಂಗಿನಕಾಯಿ ಅಡುಗೆ ಮನೆಯಲ್ಲಿ ಸಿಗುತ್ತೆ, ಮತ್ತು ಮಸಾಲೆ ಪದಾರ್ಥವಾಗಿ ನಾವು ಇದನ್ನ ಬಳಸ್ತೀವಿ, ಮತ್ತು ಆರೋಗ್ಯಕ್ಕೂ ಸಹ ಇದು ತುಂಬಾ ಒಳ್ಳೆಯದು ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸೂರ್ಯ, ಚಂದ್ರ ಮತ್ತು ಗುರು ಜಾತಕದಲ್ಲಿ ದುರ್ಬಲನಾಗಿದ್ದರೆ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಸೂರ್ಯನಾಗಿರ್ಬೋದು, ಚಂದ್ರನಾಗಿರ್ಬೋದು, ಇಲ್ಲ ಗುರು ಜಾತಕದಲ್ಲಿ ದುರ್ಬಲನಾಗಿದ್ದರೆ ಮಾತ್ರ ನಾವು ಸಾಲದ ಸಮಸ್ಯೆಯಲ್ಲಿ ಸಿಗ್ ಸಿಗಾಕೊಂಡಿರ್ತೀವಿ ಅಂತಲೇ ಹೇಳ್ಬೋದು. ಆವಾಗ ನಮಗೆ ಆರೋಗ್ಯ ಸಮಸ್ಯೆ ಬರುವಂಥದ್ದಾಗಿರ್ಬೋದು, ಇಲ್ಲ ತಿಂಗ್ ತಿಂಗಳು ನಾವು ಹುಷಾರು ತಪ್ಪಿ ಮಲಗುವಂಥದ್ದಾಗಿರ್ಬೋದು, ಇಲ್ಲ ಜಮೀನಿನ ವಿವಾದಗಳನ್ನ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಕೋರ್ಟ್ ಕಚೇರಿಗಳಲ್ಲಿ ನಾವು ಕೇಸ್ಗಳನ್ನ ಕಾಣುವಂಥದ್ದಾಗಿರ್ಬೋದು. ಅಂದರೆ ಕೇಸ್ದಲ್ಲಿ ನಾವು ಕೇಸ್ನ ಕೋರ್ಟ್ ಕಚೇರಿಗಳಲ್ಲಿ ಕೇಸಲ್ಲಿ ಅನುಭವಿಸ್ತಾ ಇರುವಂಥ ನೋವುಗಳಾಗಿರ್ಬೋದು. ಇದೆಲ್ಲ ಕಾರಣಗಳು. ಮತ್ತು ಮನೆಯಲ್ಲಿ ನೀರು ನಲ್ಲಿಲಿ ಸೋರ್ತಾ ಇರುತ್ತೆ ನೋಡಿ, ಆ ಸೋರ್ತಾ ಇರೋದು ಸಹ ನಮಗೆ ಸಾಲದ ಸಮಸ್ಯೆಗೆ ನಮಗೆ ಗುರಿಯಾಗ್ತೀವಿ ಅಂತಲೂ ಸಹ ನಾವು ಹೇಳ್ಬೋದು. ನೀವು ಸಾಲದಲ್ಲಿ ಸಿಗಾಕೊಂಡಿರೋದಕ್ಕೆ ಇದೆಲ್ಲ ಲಕ್ಷಣಗಳು ಕಾಣಿಸುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಸಾಲದ ಸಮಸ್ಯೆ ಇದ್ದರೂ ಸಹ ನಿಮ್ಮ ಮೇಲೆ ಕೆಲವೊಂದು ಸಲ ನಾವು ಒಳ್ಳೆಯವರಾಗಿದ್ದರೂ ಸಹ ನಮ್ಮ ಮೇಲೆ ಒಂದು ಫ್ರೆಂಡ್ಸ್ಗಳು ಆರೋಪ ಮಾಡುವಂಥದ್ದಾಗಿರ್ಬೋದು, ಇಲ್ಲ ರಿಲೇಷನ್ಶಿಪ್ಪಲ್ಲಿ ರಿಲೇಷನ್ ಅವರು ಆರೋಪ ಮಾಡುವಂಥದ್ದಾಗಿರ್ಬೋದು. ಹೀಗೆ ನಿಮಗೆ ಮನೆಯಲ್ಲಿ ಯಾವ ಆಗಲಿ ಇಲ್ಲ ಸಮಾಜದಲ್ಲಾಗಲಿ ನಿಮಗೆ ಒಂದು ಒಳ್ಳೆಯ ಸ್ಥಾನಮಾನ ಇಲ್ಲದೆ ಇರುವಂಥದ್ದಾಗಿರ್ಬೋದು. ಈ ರೀತಿಯೆಲ್ಲ ಆಗ್ತಾಯಿದೆ ಯಾಕೆ ಅಂತಂದರೆ ನಿಮ್ಮ ಜಾತಕದಲ್ಲಿ ಯಾವ್ದಾದ್ರು ಒಂದು ದೋಷ ಇರೋದಾಗಿರ್ಬೋದು. ಈ ಥರ ಆಗ್ತಾಯಿದೆ ಅಂತಂದರೆ ನಾವು ಇದಕ್ಕೆಲ್ಲದಕ್ಕೂ ಕಾರಣ ನಮಗೆ ಸಾಲದ ಸಮಸ್ಯೆಯಿಂದ ನಾವು ಸುಳಿಯಲ್ಲಿ ಅಂದರೆ ಸಾರಿ ಸಾಲದ ಸುಳಿಯಲ್ಲಿ ಸಿಗಾಕೊಂಡಿದ್ದೀವಿ ಅಂತ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ನೋಡಿ, ನಾಳೆಯ ದಿನ ತುಂಬಾ ಗಂಟಿ ಅಮಾವಾಸ್ಯೆ ಬಂದಿದೆ. ಈ ಈ ಈ ಸಾರಿ ಜನ್ ಚ ಚಟ್ಟಿ ಅಮಾವಾಸ್ಯೆ ಬಂದಿದೆ. ಈ ಚಟ್ಟಿ ಅಮಾವಾಸ್ಯೆ ದಿನ ನೀವು ಈ ಚಿಕ್ಕದಂತಾದಂಥ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಲಕ್ಷ ಸಾಲ ಅಲ್ಲ ಕೋಟಿ ಸಾಲ ಇದ್ರೂ ಸಹ ಸಂಪೂರ್ಣವಾಗಿ ಅದರಿಂದ ಹೊರ ಬರ್ತೀರಾ. ಅಂದರೆ ಅತಿ ಶೀಘ್ರದಲ್ಲೇ ನೀವು ಒಂದು ರಿಸಲ್ಟ್ನ ಕಾಣ್ತೀರಾ, ಅಂದರೆ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ, ಸಾಲದ ಸಮಸ್ಯೆಯಿಂದ ನಿಮ್ಗೆ ನಿಮಗೆ ಮುಕ್ತರಾಗ್ತೀರಾ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ನಾಳೆ ದಿನ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ನಾಳೆ ದಿನ ಸಾಯಂಕಾಲ ಒಂದು ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ಮಾಡ್ಕೊಳ್ಳುವಂಥ ಒಂದು ಚಿಕ್ಕ ತಂತ್ರ ಪರಿಹಾರ. ನೋಡಿ, ನಾನಿಲ್ಲಿ ನಿಮಗೆ ತೆಂಗಿನಕಾಯಿನ ತೋರಿಸ್ತಾ ಇದ್ದೀನಿ. ಈ ತೆಂಗಿನಕಾಯಿನಾದ್ರು ತಗೊಳ್ಬೋದು ನೀವು, ಇಲ್ಲ ನೋಡಿ ಅರ್ಧದಷ್ಟು ತೆಂಗಿನಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಥರ ಈ ಥರ ಇರುವಂತಹ ಒಂದು ಅರ್ಧದಷ್ಟು ತೆಂಗಿನಕಾಯಿನ ತಗೊಳ್ಳಿ. ಇಲ್ಲ ಅಂತಂದರೆ ಒಣ ಕೊಬ್ಬರಿ ಬರುತ್ತಲ್ವ, ಒಣ ಕೊಬ್ಬರಿನಾದ್ರು ನೀವು ಈ ರೀತಿ ಇರುವಂತಹ ಅರ್ಧ ಹೋಳಷ್ಟು ಒಣ ಕೊಬ್ಬರಿನಾದ್ರು ತೆಗೆದುಕೊಳ್ಬೋದು. ನಂತರ ನೋಡಿ, ನೀವು ಇಲ್ಲೇ ತೆಂಗಿನಕಾಯಿ ಎಲ್ಲ ಒಣ ಕೊಬ್ಬರಿನಾದ್ರು ತೆಗೆದುಕೊಳ್ಳಿ. ಅದಕ್ಕೆ ನೀವು ಸ್ವಲ್ಪ ರವೆನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಚಿರೋಟಿ ರವೆನ ತೋರಿಸ್ತಾ ಇದ್ದೀನಿ. ಇದು ಚಿರೋಟಿ ರವೆನ ಸ್ವಲ್ಪ ನೀವು ತೆಗೆದುಕೊಳ್ಳಿ. ಮತ್ತು ಸ್ವಲ್ಪ ಸಕ್ಕರೆ, ನೋಡಿ ಸಕ್ಕರೆನೂ ತೋರಿಸ್ತಾ ಇದ್ದೀನಿ. ಸಕ್ಕರೆನೂ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ. ಮತ್ತು ತೆಂಗಿನಕಾಯಿನ ಮಾತೆ ಮಹಾಲಕ್ಷ್ಮಿಯ ಒಂದು ಸ್ವರೂಪವಾಗಿ ನಾವು ಕಳಶಕ್ಕೆಲ್ಲ ತೆಂಗಿನಕಾಯಿನ ಇಟ್ಟು ನಾವು ಪೂಜೆ ಪುರಸ್ಕಾರ ಮಾಡ್ತೀವಿ. ತೆಂಗಿನಕಾಯಿ ಇಲ್ಲದೇ ಇರುವಂಥ ತೆಂಗಿನಕಾಯಿ ಇಲ್ಲದೇ ನಾವು ಯಾವ ಒಂದು ಶುಭ ಕಾರ್ಯಗಳನ್ನು ಸಹ ನಾವು ಮಾಡಲ್ಲ. ಪ್ರತಿಯೊಂದಕ್ಕೂ ಸಹ ನಾವು ಒಂದು ಒಳ್ಳೊಳ್ಳೆಯ ಶುಭ ಕಾರ್ಯಗಳನ್ನ ಮಾಡೋದಕ್ಕಾಗಿರ್ಬೋದು, ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡೋದಕ್ಕಾಗಿರ್ಬೋದು, ತೆಂಗಿನಕಾಯಿನ ನಾವು ಉಪಯೋಗಿಸೇ ಉಪಯೋಗಿಸ್ತೀವಿ ಅಲ್ವಾ. ತೆಂಗಿನಕಾಯಿ ಇಲ್ಲದೇ ನಮಗೆ ಯಾವ ಕೆಲಸನೂ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನೋಡಿ, ಅರ್ಧದಷ್ಟು ಹೋಳು ತೆಂಗಿನಕಾಯಿನ ತೆಗೆದುಕೊಳ್ಳಿ. ನಂತರ ಸ್ವಲ್ಪ ರವೆನ ತೆಗೆದುಕೊಳ್ಳಿ. ರವೆನ ತೆಗೆದುಕೊಂಡು ನೀವು ನೀವು ನೋಡಿ, ನಾನಿಲ್ಲಿ ನಿಮಗೆ ಚಿರೋಟಿ ರವೆನ ತೋರಿಸ್ತಾ ಇದ್ದೀನಲ್ವ, ಈ ಚಿರೋಟಿ ರವೆನ ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಒಂದು ಬಾಣಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವ ಇದಕ್ಕೆ ಅಂದರೆ ಈ ಚಿರೋ ಚಿರೋಟಿ ರವೆನ ನೀವು ಸ್ವಲ್ಪ ಅಂದರೆ ಡ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಚಿರೋಟಿ ರವೆನ ನೀವು ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ಅಂದರೆ ಇದ್ರ ಜೊತೆಗೆ ನೀವು ಸ್ವಲ್ಪ ತುಪ್ಪವನ್ನು ಸೇರಿಸಿ ನೀವು ಡ್ರೈ ಮಾಡ್ಕೊಳ್ಳಿ. ತುಪ್ಪವನ್ನು ಸೇರಿಸಿ ಡ್ರೈ ಮಾಡಿಕೊಂಡು ನಂತರ ಇದನ್ನು ನೀವು ತೆಗೆದುಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಅಂದರೆ ಅದಕ್ಕೆ ಸ್ವಲ್ಪ ಒಂದು ಒಂದು ಎರಡು ಮೂರು ಸ್ಪೂನಷ್ಟು ನೀವು ನೋಡಿ, ನಾನಿಲ್ಲಿ ನಿಮಗೆ ಸಕ್ಕರೆನ ತೋರಿಸ್ತಾ ಇದ್ದೀನಲ್ವಾ, ಈ ಸಕ್ಕರೆನೂ ಸಹ ನೀವು ತೆಗೆದುಕೊಳ್ಬೇಕಾಗುತ್ತೆ. ಜೊತೆಗೆ ಫ್ರೆಂಡ್ಸ್, ಇನ್ನೂ ಒಂದು ವಸ್ತುವನ್ನು ತೆಗೆದುಕೊಳ್ಬೇಕು. ಅದು ಯಾವುದು ಅಂತಂದರೆ ಬಿಳಿ ಎಳ್ಳು ಸಿಗುತ್ತೆ. ನನಗೆ ಎಳ್ಳು ಸಿಗಲಿಲ್ಲ, ಹಾಗಾಗಿ ನಾನು ನಿಮಗೆ ಹಾಗೆ ಹೇಳ್ತಾ ಇದ್ದೀನಿ. ಒಂದು ಒಂದು ಎರಡು ಒಂದು ಎರಡು ಎರಡು ಇಲ್ಲ ಅಂದರೆ ಒಂದು ಮೂರು ಸ್ಪೂನಷ್ಟು ಬಿಳಿ ಎಳ್ಳನ್ನ ತೆಗೆದುಕೊಳ್ಳಿ. ಆ ಬಿಳಿ ಎಳ್ಳನ್ನು ಸಹ ನೀವು ಡ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಗ್ಯಾಸ್ ಸ್ಟೌವಲ್ಲಿ ನೀವು ಸ್ವಲ್ಪ ಹುರಿದ್ಕೊಂಡು ಡ್ರೈ ಮಾಡ್ಕೊಳ್ಳಿ. ಅಂದರೆ ಬಿಳಿ ಎಳ್ಳಿಗೂ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಸೇರಿಸಿ ನೀವು ಡ್ರೈ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಹುರಿದ್ಕೊಳ್ಳಿ. ಹುರಿದ್ಕೊಂಡು ರವೆ ಆಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ಎರಡನ್ನೂ ಸಹ ಹುರಿದ್ಕೊಂಡು ಅದನ್ನ ಸಪ್ರೇಟಾಗಿ ತೆಗೆದುಕೊಂಡು ಅದನ್ನ ಸ್ವಲ್ಪ ಆರಲು ಬಿಡಿ. ಆರಲು ಬಿಟ್ಟು ನಂತರ ಅದನ್ನು ನೀವು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ಹತ್ತಿರ ಇರುವಂತಹ ಯಾವುದಾದರೂ ದೇವಸ್ಥಾನ ಆಗಿರ್ಬೋದು, ನಿಮ್ಮ ಮನೆಯ ಹತ್ರ ಇರುವಂಥ ಯಾವುದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರಳಿ ಮರ ಇರುತ್ತೆ ಅಲ್ವಾ, ದೇವಸ್ಥಾನದಲ್ಲಿ ಅರಳಿ ಮರದ ಹತ್ತಿರ ಅಂದರೆ ಅಮಾವಾಸ್ಯೆ ದಿನವೇ ಇದನ್ನ ನೀವು ಮಾಡ್ಕೋಬೇಕಾಗುತ್ತೆ. ಆದಷ್ಟು ನೀವು ಅಮಾವಾಸ್ಯೆ ದಿನ ಮತ್ತು ಹುಣ್ಣಿಮೆ ದಿನ ಮಾಡಿಕೊಂಡ್ರೆ ನಿಮಗೆ ಒಂದು ಶುಭ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಅಮಾವಾಸ್ಯೆ ದಿನ ತೆಗೆದುಕೊಂಡೋಗಿ ನೀವು ಅರಳಿ ಮರದ ಕೆಳಗಡೆ ಏನು ಮಾಡಬೇಕು ಅಂತಂದರೆ, ನೋಡಿ ನಾನಿಲ್ಲಿ ನಿಮಗೆ ತೆಂಗಿನ ಚಿಪ್ಪು ಅಂದರೆ ಸಾರಿ ತೆಂಗಿನ ಒಂದು ತೆಂಗಿನಕಾಯಿ ಅರ್ಧ ಹೋಳಷ್ಟು ತೆಂಗಿನಕಾಯಿ ತೋರಿಸ್ತಾ ಇದ್ದೀನಲ್ವಾ, ಈ ಒಂದು ಹೋಳಿಗೆ ನೀವು ಏನು ಮಾಡಬೇಕು ಅಂತಂದರೆ ಈ ರವೆನ ಅಂದರೆ ನೀವು ತುಪ್ಪ ಮತ್ತು ರವೆನ ಹುರ್ಕ್ ತುಪ್ಪದಲ್ಲಿ ರವೆನ ಹುರ್ಕೊಂಡಿರ್ತೀರ ಅಲ್ವಾ, ಈ ಒಂದು ರವೆನ ತಗೊಳ್ಳಿ. ಅಂದರೆ ನೀವು ಒಂದು ಎರಡು ಸ್ಪೂನ್ ಇಲ್ಲ ಮೂರು ಸ್ಪೂನಷ್ಟು ತೆಗೆದುಕೊಳ್ಳಿ. ಅಂದರೆ ರವೆನೂ ಸಹ ನೀವು ಎರಡು ಇಲ್ಲ ಮೂರು ಸ್ಪೂನ್ ತಗೊಳ್ಳಿ, ಮತ್ತು ಕ ಸಕ್ಕರೆನೂ ಸಹ ನೀವು ಎರಡು ಎರಡು ಮೂರು ಸ್ಪೂನ ತೆಗೆದುಕೊಳ್ಳಿ. ನಂತರ ನೀವು ಎಳ್ಳು ಬಿಳಿ ಎಳ್ಳಿರುತ್ತಲ್ವ ಅದನ್ನು ಸಹ ಎರಡು ಮೂರು ಸ್ಪೂನಷ್ಟು ತುಪ್ಪದಲ್ಲಿ ಹುರಿದು ತೆಗೆದುಕೊಂಡು ಈ ಮೂರು ವಸ್ತುಗಳನ್ನು ಸಹ ನೀವು ಮಿಶ್ರಣ ಮಾಡಿಕೊಂಡು ಈ ಒಂದು ತೆಂಗಿನಕಾಯಿ ಇರುತ್ತಲ್ವ, ಈ ಒಂದು ತೆಂಗಿನಕಾಯಿಗೆ ನೀವು ಆ ಮೂರು ವಸ್ತುಗಳನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಇದರೊಳಗಡೆ ಹಾಕಿ ನೀವು ಮಿ ಅಂದರೆ ಹಾಕಿ ನೀವು ಮಿಶ್ರ ಮಾಡ್ಕೊಳ್ಳಿ, ಮಿಶ್ರಣ ಮಾಡ್ಕೊಳ್ಳಿ. ಮಿಶ್ರಣ ಮಾಡಿಕೊಂಡು ನಿಮ್ಮ ಮನೆ ಹತ್ರ ಇರುವಂತಹ ದೇವಸ್ಥಾನ ಅಂದರೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ನೀವು ಅರಳಿ ಮರದ ಹತ್ರ ಹೋಗಿ ನೀವು ಅಲ್ಲಿ ಸ್ವಲ್ಪ ಆಳ ಮಾಡಬೇಕಾಗುತ್ತೆ. ಅರಳಿ ಮರದ ಹತ್ರ ಸ್ವಲ್ಪ ಆಳ ಮಾಡಿ ನೀವು ಇದನ್ನು ಆ ಒಂದು ಆಳದಲ್ಲಿ ಈ ಈ ರೀತಿ ಊತ್ ಊದ್ತೀವಿ ನೋಡಿ, ನಾವು ಈ ಸ್ವಲ್ಪ ಮಣ್ಣು ತೆಗೆದು ಹಿಂಗೆ ಆಳ ಮಾಡಿ ಊದ್ತೀವಲ್ಲ ಅದೇ ರೀತಿ ಊದಬೇಕಾಗುತ್ತೆ. ಅಂದರೆ ಫುಲ್ಲು ಊದಕ್ಕೆ ಹೋಗಬೇಡಿ, ಒಂದು ಎಷ್ಟು ಊದಬೇಕು ಅಂತಂದರೆ ನೋಡಿ ನೀವು ಇಷ್ಟು.
ನೋಡಿ, ಇಷ್ಟು ಊದ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಅಂದರೆ ಇದನ್ನು ನೀವು ಊದಿದಾಗ ಒಂದು ನೋಡಿ ಇಲ್ಲಿ ಒಂದು ಎಷ್ಟು ಅಂತಂದರೆ ನೋಡಿ ಇಷ್ಟು ಒಂದು ಇಷ್ಟು ಕಾಲು ಭಾಗದಷ್ಟು ಇದು ಮೇಲ್ಗಡೆ ಬರಬೇಕಾಗುತ್ತೆ. ಅಂದರೆ ಇಷ್ಟು ಇಷ್ಟಕ್ಕೂ ನೀವು ಮಣ್ಣನ್ನು ಹಾಕಿ ನೀವು ಊದ್ಬಿಡಿ, ಇಷ್ಟಕ್ಕೂ ಮಣ್ಣನ್ನು ಹಾಕಿ ಊದಿ ಇಷ್ಟು ಮೇಲ್ಭಾಗ ಇಷ್ಟು ಮಾತ್ರ ಅದು ಮೇಲ್ಗಡೆ ಮಣ್ಣಿನ ಮೇಲೆ ಕಾಣಿಸ್ಬೇಕಾಗುತ್ತೆ. ಆ ರೀತಿ ಈ ರೀತಿ ಊದ್ಬಿಡಿ. ಊದ್ಬಿಟ್ಟು ನಂತರ ಇದು ಊತ ಆದ ನಂತರ ಇದನ್ನು ಮುಟ್ಟಿ ನೀವು ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿಕೊಂಡು ಇದರಿಂದ ನನಗೆ ಸಾಲದ ಸಮಸ್ಯೆ ನಿವಾರಣೆಯಾಗಿದೆ, ಸಾಲದ ಸಮಸ್ಯೆಯಿಂದ ನಾನು ಹೊರಬಂದಿದ್ದೀನಿ ಅಂತ ಹೇಳಿ ನೀವು ಸಾಲ ಇದು ಇದನ್ನ ಮಾಡಿ ನನಗೆ ಸಾಲ ಸಾಕಷ್ಟು ರೀತಿಯಲ್ಲಿ ನನಗೆ ಹಣ ಬಂದಿದೆ, ಸಾಲದ ಸಮಸ್ಯೆಯಿಂದ ನಾವು ಮುಕ್ತರಾಗಿದ್ದೀವಿ, ಸಾಲ ತೀರಿದೆ ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಅಂದರೆ ಲಕ್ಷ್ಮೀ ವಿಷ್ಣುವನಾಗಿರ್ಬೋದು, ಇಲ್ಲ ನಿಮ್ಮ ಮನೆ ದೇವರಾಗಿರ್ಬೋದು, ಪ್ರಾರ್ಥನೆ ಮಾಡಿಕೊಂಡು ನೀವು ಇದನ್ನ ಊದ್ಬಿಟ್ಟು ನಾವು ಸಾಲದ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀವಿ, ಸಾಲ ತೀರಿದೆ, ಸಾಲದಿಂದ ನಮಗೆ ಮುಕ್ತಿ ಸಿಕ್ಕಿದೆ ಅಂತ ನೀವು ಕೇಳಿಕೊಂಡು ಇದನ್ನ ನಮಸ್ಕಾರ ಮಾಡಿಕೊಂಡು ಇದನ್ನ ನೀವು ಅಲ್ಲೇ ಬಿಟ್ಟು ಹಿಂತಿರುಗಿ ನೋಡದೆ ನೀವು ನಂತರ ಮನೆಗೆ ಬರಬೇಕಾಗುತ್ತೆ. ನಂತರ ನೀವು ಮನೆಗೆ ಬಂದು ನೋಡಿ ಫ್ರೆಂಡ್ಸ್, ಈ ಒಂದು ಈ ಒಂದು ಪರಿಹಾರನ ನೀವು ಐದು ಅಮಾವಾಸ್ಯೆ ದಿನ ಮಾಡ್ಕೋಬೇಕಾಗುತ್ತೆ. ನಿಮಗೆ ಐದು ಅಮಾವಾಸ್ಯೆ ದಿನ ನೀವು ಈಗ ಇವತ್ತು ಅಂದರೆ ನಾಳೆ ಅಮಾವಾಸ್ಯೆ ಇದೆ ಅಲ್ವಾ, ನಾಳೆ ದಿನ ಅಮಾವಾಸ್ಯೆ ದಿನ ನೀವು ಒಂದು ಒಂದು ದಿನ ಮಾಡಿರ್ತೀರ. ನೆಕ್ಸ್ಟು ಅಮಾವಾಸ್ಯೆ ಬರುತ್ತಲ್ವಾ, ಆಗ ಒಂದು ಸಲ ಮಾಡ್ತೀರಾ. ಅಂದರೆ ನೆಕ್ಸ್ಟ್ ಇವಾಗ ಈಗ ನಾವು ಅಮಾವಾಸ್ಯೆಲಿ ಮಾಡಿದ್ದು ನಾಳೆ ಅಮಾವಾಸ್ಯೆ ದಿನ ಮಾಡಿದ್ದೀವಿ, ನೆಕ್ಸ್ಟ್ ನೀವು ಹುಣ್ಣಿಮೆಗೂ ಮಾಡ್ಕೋಬೋದು. ಅಂದರೆ ಹದಿನೈದು ದಿನ ಆಗಿರುತ್ತಲ್ವಾ, ನೆಕ್ಸ್ಟ್ ಹುಣ್ಣಿಮೆಗೆ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಹುಣ್ಣಿಮೆಗೆ ಎಷ್ಟು ಎಷ್ಟನೇ ದಿನ, ಎರಡನೇ ದಿನ ಮಾಡ್ತೀರಾ. ಆ ಎರಡನೇ ದಿನ ಕಳೆದು ನೆಕ್ಸ್ಟು ಅಮಾವಾಸ್ಯೆ ಬರುತ್ತೆ, ಆಗ ಮೂರನೇ ದಿನ ಅಂದರೆ ಮೂರನೇ ವಾರ ಆಗುತ್ತೆ ಅಲ್ವಾ. ಈಗ ನಾಳೆ ಮೊದಲನೇ ಅಮಾವಾಸ್ಯೆ, ನೆಕ್ಸ್ಟ್ ಹದಿನೈದು ದಿನ ಆದಮೇಲೆ ಹುಣ್ಣಿಮೆ ಬರುತ್ತೆ, ಆಗ ಎರಡನೇ ಹುಣ್ಣಿಮೆಗೆ ಮಾಡ್ತೀರಾ. ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತೆ, ಆಗ ಮೂರನೇ ಅಮಾವಾಸ್ಯೆ ಆಗುತ್ತೆ ಅಲ್ವಾ, ಮೂರನೇ ವಾರದ ಅಮಾವಾಸ್ಯೆ ಆಗುತ್ತೆ ಅಲ್ವಾ. ಅಮಾವಾಸ್ಯೆಗೆ ಮಾಡ್ತೀರಾ ನೋಡಿ, ಆಗ ಅಮೋ ಅಮಾವಾಸ್ಯೆಗೆ ಮಾಡ್ತೀರಲ್ಲ, ಅಷ್ಟು ಒಳಗಡೆ ನಿಮಗೆ ಶೀಘ್ರದಲ್ಲೇ ನಿಮಗೆ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ, ಕೈ ತುಂಬ ಹಣ ನೋಡ್ತೀರಾ ಫ್ರೆಂಡ್ಸ್. ಖಂಡಿತ ಇದು ಒಂದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನ ನೀವು ಮಣ್ಣಲ್ಲಿ ಊತಿ ನೀವು ಇದ್ರ ಮೇಲ್ಗಡೆ ನೀವು ರವೆ, ಸಕ್ಕರೆ ಮತ್ತು ಅಂದರೆ ರವೆನ ನೀವು ತುಪ್ಪದಲ್ಲಿ ಹುರಿದಿರ್ತೀರಾ, ಇದ್ರ ಜೊತೆಗೆ ಎಳ್ಳನ್ನ ತುಪ್ಪದಲ್ಲಿ ಹುರಿದಿರ್ತೀರಾ, ರವೆ ಆಗಿರ್ಬೋದು, ಎಳ್ಳಾಗಿರ್ಬೋದು, ತುಪ್ಪ ಆಗಿರ್ಬೋದು, ಮತ್ತು ಸಕ್ಕರೆ ಆಗಿರ್ಬೋದು, ಇಲ್ಲ ಈ ಒಂದು ಕೊಬ್ಬರಿನ ಕೊಬ್ಬರಿನ ಒಂದು ನೋಡಿ ಚಿಪ್ಪು ಅಲ್ವಾ, ಈ ಕೊಬ್ಬರಿಯ ಅರ್ಧದಷ್ಟು ಚಿಪ್ಪನ್ನು ಮಾಡ್ಕೋಬೋದು, ಇವತ್ತು ಈ ರೀತಿ ಇರುವಂಥ ತೆಂಗಿನ ಇದರಲ್ಲೂ ಮಾಡ್ಕೋಬೋದು. ಇಷ್ಟು ಪದಾರ್ಥಗಳನ್ನ ಮಿಕ್ಸ್ ಮಾಡಿ ನೀವು ಇದರಲ್ಲಿ ಹಾಕಿರ್ತೀರಲ್ವಾ, ನೀವು ಇದನ್ನ ಊತಿ ನೀವು ಇದನ್ನು ಹಾಕಿ ಬಂದಿರ್ತೀರಲ್ವಾ, ಈ ಒಂದು ಪದಾರ್ಥಗಳನ್ನ ಅಲ್ಲಿ ಈ ಪದಾರ್ಥಗಳನ್ನ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಇಲ್ಲ ಅಲ್ಲಿ ಓಡಾಡುವಂಥ ಇರುವೆಗಳು ಎಲ್ಲವೂ ಸಹ ಇದನ್ನ ತಿನ್ನಬೇಕು. ಇದನ್ನ ತಿನ್ನೋದ್ರಿಂದನೇ ಮಾತ್ರನೇ ನಿಮಗೆ ನೀವು ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ನೀವು ಇದು ಈ ಎಲ್ಲ ಪ್ರಾಣಿ ಪಕ್ಷಿಗಳು ಇರುವೆಗಳು ಇದನ್ನ ತಿನ್ನುತ್ತಲ್ವಾ, ತಿನ್ನಬೇಕು. ಇದನ್ನು ತಿಂದ ಇದು ಯಾವ ರೀತಿ ಅವು ತಿಂತಾ ಇರುತ್ತೋ ಅದೇ ರೀತಿ ನಿಮ್ಮ ಆರ್ಥಿಕ ಪದಿ ಪರಿಸ್ಥಿತಿ ಸುಧಾರಣೆ ಕಾಣ್ತೀರಾ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಇದನ್ನ ಅರಳಿ ಮರದಲ್ಲಿ ಇಟ್ಟು ನೀವು ನೀವು ಸಾಲ ತೀರಲಿ ಅಂತ ಪ್ರಾರ್ಥನೆ ಮಾಡ್ಕೊಬನ್ನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಆ ಒಂದು ಇರುವೆಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಇದನ್ನ ಯಾವ ರೀತಿ ತಿನ್ನುತ್ತೋ ಅದೇ ಪ್ರಕಾರವಾಗಿ ನಿಮಗೆ ಸಾಲದ ಒಂದು ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರಾ. ಅದು ಯಾವ ರೀತಿ ನಿಮಗೆ ತಿಂತಾ ಇರುತ್ತೋ ಅದೇ ರೀತಿ ನಿಮಗೆ ಸಾಲದ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ, ಋಣ ಬಾಧೆಯಿಂದ ಮುಕ್ತಿ ಮುಕ್ತಿ ಸಿಗುತ್ತೆ, ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ತಂತ್ರ ಪರಿಹಾರ ಆದ್ರೂ ನಮಗೆ ಮನುಷ್ಯನಲ್ಲಿರುವಂತಹ ಸಾಲದ ಸಮಸ್ಯೆನ ನಿವಾರಣೆ ಮಾಡಿಕೊಂಡು ಮನುಷ್ಯನು ಯಾವುದೇ ಒಂದು ಕಷ್ಟ ಸಮಸ್ಯೆಗಳು ಇಲ್ಲದೇ ಅದರಲ್ಲಿ ಮೇನಾಗಿ ಕಾಡುವಂತಹ ಸಾಲದ ಸಮಸ್ಯೆಯಿಂದ ಹೊರಗಡೆ ಬಂದು ಅದರಿಂದ ಮುಕ್ತರಾಗಿ ಒಂದು ಋಣ ಬಾಧೆಯಿಂದ ಮುಕ್ತರಾಗಿ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಮಾಡಲಿ ಅಂತ ಹೇಳಿ ನಮಗೆ ತಿಳಿಸ್ಕೊಟ್ಟಿರುವಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನು ನೀವು ಪ್ರಾಣಿ ಪಕ್ಷಿಗಳಿಗೆ ಇದನ್ನ ನೀವು ನೀಡೋದ್ರಿಂದ ನೀವು ಅವರಿಗೆ ದಾನವಾಗಿ ನೀಡೋಂತಾಗುತ್ತೆ. ಅವರು ಇದನ್ನು ತಿಂದು ಅವರು ಇದನ್ನು ತಿನ್ನೋದ್ರಿಂದ ಅವರು ಸಂತೃಪ್ತರಾಗಿ ನಿಮ್ಮಲ್ಲಿರುವಂತಹ ನಿಮ್ಮ ಪಿತೃ ಪಿ ಪಿತೃಗಳ ದೋಷ ಆಗಿರ್ಬೋದು, ಇಲ್ಲ ರಾಹು ಕೇತು ದೋಷ ಆಗಿರ್ಬೋದು, ಚಂದ್ರ ಸೂರ್ಯ ದೋಷ ಆಗಿರ್ಬೋದು, ಈ ಎಲ್ಲ ದೋಷಗಳು, ಚಂದ್ರ ದೋಷ ಆಗಿರ್ಬೋದು, ಅಂದರೆ ಚಂದ್ರ ನಿಮ್ಮ ಜಾತಕದಲ್ಲಿ ಸೂರ್ಯ ಚಂದ್ರ ಗುರು ಗುರು ಜಾತಕದಲ್ಲಿ ಅಂದರೆ ನಿಮ್ಮ ಜಾತಕದಲ್ಲಿ ಸೂರ್ಯ ಚಂದ್ರ ಗುರು ಮೂರೂ ಸಹ ದುರ್ಬಲರಾಗಿದ್ದರೆ ಮಾತ್ರ ನೀವು ಸಾಲದ ಸಮಸ್ಯೆಯಲ್ಲಿ ಸಾಲದ ಸುಳಿಯಲ್ಲಿ ನೀವು ಸಿಗಾಕೊಳ್ಳೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸೂರ್ಯ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಇಲ್ಲ ಗುರು ಜಾತಕದಲ್ಲಿ ನಿಮಗೆ ದುರ್ಬಲರಾಗಿದ್ದರೆ ಅದು ಅವರು ನಿಮಗೆ ಪ್ರಬಲರಾಗ್ತಾರೆ ಪ್ರಬಲರಾಗ್ತಾರೆ ಪ್ರಬಲರಾದರೆ ನಿಮಗೆ ಸಾಲದ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರಾ, ಸಾಲದ ಸುಳಿಯಿಂದ ಹೊರಗಡೆ ಬರ್ತೀರಾ, ಸಾಣ ಸಾಲದ ಬಾಧೆಯಿಂದ ನಿಮಗೆ ಋಣಮುಕ್ತರ ಋಣ ಸಿಗ ಋಣಮುಕ್ತರಾಗ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ಒಂದು ಸಲ ನೀವು ನಾಳೆ ದಿನ ಅಮಾವಾಸ್ಯೆ ಇದೆ, ಅಮಾವಾಸ್ಯೆ ದಿನ ಶುರು ಮಾಡಿ ನಾಳೆ ದಿನ ಇದನ್ನ ಮಾಡಿ ನೋಡಿ. ನಿಮಗೆ ಒಂದು ವಾರ ಮಾಡಿರ್ತೀರಾ, ಎರಡನೇ ವಾರ ಬರೋದ್ರೊಳಗೆ ನಿಮಗೆ ಶೀಘ್ರದಲ್ಲೇ ನಿಮಗೆ ಸಾಲದ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಪ್ರಾಣಿ ಪಕ್ಷಿಗಳು ಇರುವೆಗಳು ಯಾವ ರೀತಿ ನೀವು ತಿಂತೋ ಅದೇ ಪ್ರಕಾರವಾಗಿ ನಿಮಗೆ ಸಾಲ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಇಳೀತಾ ಬರುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್, ನೀವು ಮಂಗಳವಾರ ಯಾವುದೇ ಕಾರಣಕ್ಕೂ ಸಾಲ ಮಾಡೋಕ್ಕೆ ಹೋಗಬೇಡಿ. ಮಂಗಳವಾರ ಸಾಲ ಮಾಡಿದ್ರೆ ನೀವು ಇರೋ ತನಕನೂ ಸಾಲ ತೀರಿಸೋ ಸಾಲ ತೀರ್ಸೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಅದೇ ನೀವು ಸಾಲನ ನೀವು ಬುಧವಾರ ತಗೊಂಡು ಮಂಗಳವಾರ ದಿನ ತೀರಿಸ್ಕೊಂಡು ಬನ್ನಿ.
ಬುಧವಾರ ಸಾಲನ ಪಡ್ಕೊಳ್ಳಿ, ಮಂಗಳವಾರ ದಿನ ಸಾಲನ ತೀರಿಸಿ. ಈ ರೀತಿ ಮಾಡೋದ್ರಿಂದ ಅತಿ ಶೀಘ್ರದಲ್ಲೂ ಸಹ ನಿಮಗೆ ಸಾಲದ ಮು ಸಾಲದ ಬಾಧೆಯಿಂದ ಮುಕ್ತರಾಗ್ತೀರಾ, ಸಾಲದ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಫ್ರೆಂಡ್ಸ್, ಈಗ ನೀವು ಒಂದು ಸ ಒಂದು ಐದು ಸಾವಿರ ರೂಪಾಯಿ ಸಾಲ ಮಾಡಿರ್ತೀರಾ ಅಂತಲೇ ಅಂದ್ಕೊಳ್ಳಿ. ಒಂದು ಐದು ಸಾವಿರ ರೂಪಾಯಿ ಸಾಲ ಮಾಡಿದರೆ ನೀವು ಅದನ್ನ ನೀವು ವಾಪಸ್ ಕೊಡುವಾಗ ನೀವು ಅದಕ್ಕೆ ಒಂದು ನೂರು ರೂಪಾಯಿನೋ ಇಲ್ಲ ಅಂದರೆ ಯಥೇಚ್ಛವಾಗಿ ಕೊಡಿ. ಅಂದರೆ ಇಲ್ಲಾಂದರೆ ಅಂದರೆ ಒಂದು ನೂರು ರೂಪಾಯಿ ಆಗಲ್ಲ ಅಂತಂದರೆ ಒಂದು ಐವತ್ತು ರೂಪಾಯಿ ಆಗಿರ್ಬೋದು, ಇಲ್ಲ ಒಂದು ಹನ್ನೊಂದು ರೂಪಾಯಿ ಆಗಿರ್ಬೋದು. ಈ ರೀತಿ ಐ ಐದು ಸಾವಿರ ರೂಪಾಯಿಗೆ ಒಂದು ಐದು ರೂಪಾಯಿ ಆಗಿರ್ಬೋದು, ಸಾರಿ ಐದು ಸಾವಿರಕ್ಕೆ ಒಂದು ಹನ್ನೊಂದು ರೂಪಾಯಿ ಆಗಿರ್ಬೋದು, ಇಲ್ಲ ಒಂದು ಐವತ್ತ ಒಂದು ರೂಪಾಯಿ ಆಗಿರ್ಬೋದು. ಈ ರೀತಿ ನೀವು ಯಥೇಚ್ಛವಾಗಿ ದುಡ್ಡನ್ನ ಸೇರಿಸಿ ನೀವು ಅವ್ರಿಗೆ ಸಾಲ ತೀರಿಸೋದ್ರಿಂದ ನೀವು ಅತಿ ಶೀಘ್ರದಲ್ಲೇ ಸಾಲ ತೀರಿಸುವಂತಹ ಒಂದು ಸಾಲನ ತೀರಿಸ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತವಾದಂತಹ ತಂತ್ರ ಪರಿಹಾರಗಳು ಇವೆಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಇದನ್ನ ನೀವು ಒಂದು ಸಲ ನಂಬಿಕೆ ಇಟ್ಟು ಭಕ್ತಿಯಿಂದ ಮಾಡಿ ನೋಡಿ, ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ರತಿಯೊಬ್ಬ ಮನುಷ್ಯನಿಗೂ ಸಾಲ ಅಂತ ಅನ್ನೋದು ವಿಷಕಾರಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಮನುಷ್ಯನೂ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಬದುಕಕ್ಕೂ ಆಗ್ದೇ ನರಳಕ್ಕೂ ಆಗ್ದೇ ದುಡ್ದಂಥ ದುಡ್ದೆಲ್ಲವನ್ನು ಸಹ ನಾವು ಕಷ್ಟಪಟ್ಟು ದುಡ್ದಿರ್ತೀವಿ. ದುಡ್ದಂಥ ದುಡ್ಡೆಲ್ಲವನ್ನು ಸಹ ತಿಂಗಳಾಯಿತು ಅಂದರೆ ಸಾಲದಕ್ಕೆ ನಾವು ಸಾಲ ತೀರಿಸೋದಕ್ಕೆ ನಾವು ಕಟ್ತಾನೆ ಇರ್ತೀವಿ ಅಲ್ವಾ. ಯಾರಿಗೆ ತಾನೇ ಕಷ್ಟಪಟ್ಟು ದುಡ್ದಂಥ ದುಡ್ಡು ಒಂದು ಕಡೆ ಹೋಗ್ತಾಯಿದ್ರೆ ಯಾರಿಗೆ ತಾನೇ ಹೊಟ್ಟೆ ಉರಿಯಲ್ಲ ಹೇಳಿ ಅಲ್ವಾ. ಕಷ್ಟಪಡೋರ್ಗೇ, ಕಷ್ಟಪಟ್ಟು ದುಡಿಯೋರ್ಗೇ ದುಡ್ಡಿನ ಬೆಲೆ ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ದಯವಿಟ್ಟು ಇದೊಂದು ಪರಿಹಾರನ ಒಂದು ಸಲ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಇದನ್ನ ನೀವು ಒಂದು ಐದು ವಾರ, ಒಂದು ಐದು ಅಮಾವಾಸ್ಯೆ ದಿನ ಮಾಡಿ, ಇಲ್ಲ ಹನ್ನೊಂದು ಅಮಾವಾಸ್ಯೆ ದಿನ ಮಾಡಿ, ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಅತಿ ಶೀಘ್ರದಲ್ಲೇ ನಿಮಗೆ, ಅಂದರೆ ಈಗ ನೀವು ಐದು ಅಮಾವಾಸ್ಯೆ ಮಾಡ್ತೀರಾ ಅಂತಂದರೆ ಐದು ಅಮಾವಾಸ್ಯೆ ಮಾಡ್ತಾ ಇದ್ದಂಗೆ, ಅಂದರೆ ಮೊದಲನೇ ವಾರ ಮಾಡಿರ್ತೀರಾ, ಎರಡನೇ ವಾರ ಮಾಡ್ತಾ ಇರ್ತೀರ ಅಂದ ಅಂತ ಅಂದಾಗಲೇ ನಿಮಗೆ ಇದರ ಒಂದು ಪ್ರಭಾವ, ಅಂದರೆ ಇದರ ಒಂದು ಶಕ್ತಿ ಯಾವ ರೀತಿ ಅಂತ ಅನ್ನೋದು ನಿಮಗೆ ಗೊತ್ತಾಗ್ತಾ ಬರುತ್ತೆ. ಈಗ ಹನ್ನೊಂದು ದಿನ ಮಾಡ್ತೀವಿ ಅಂತ ನೀವು ಸಂಕಲ್ಪ ಮಾಡ್ಕೊಂಡು ಮಾಡಿದ್ರೆ ಹನ್ನೊಂದು ದಿನದ ಒಳಗಡೆನೇ ನಿಮಗೆ ಈ ಒಂದು ರಿಸಲ್ಟು ಫಲಿಸುತ್ತೆ. ಇದೊಂದು ಒಂದು ಪರಿಹಾರ ನಿಮಗೆ ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಅಂದರೆ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಇದು ಒಂದು ಸಾಲದ ಸಮಸ್ಯೆಯಲ್ಲಿ ಬೇಯ್ತಾ ಇರ್ತಾರೆ, ಸಾಲದ ಸುಳಿಯಲ್ಲಿ ಸಿಗಾಕೊಂಡಿರ್ತಾರೆ ನೋಡಿ, ಅಂಥವ್ರಿಗೆ ಇದು ಒಂದು ಒಳ್ಳೆಯ ಅದ್ಭುತದಲ್ಲಿ ಅದ್ಭುತವಾದಂಥ ಪರಿಹಾರ ತಂತ್ರ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಅನ್ಕೋತೀನಿ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನೂ ಸಹ ಸಾಲದ ಸುಳಿಯಲ್ಲೇ ಬೇಯ್ತಾ ಇರ್ತೀವಿ ಅಲ್ವಾ. ಪ್ರತಿಯೊಬ್ಬರಿಗೂ ಸಹ ಸಾಲ ಅಂತ ಅನ್ನೋದು ವಿಷ ಅಂತಲೇ ಹೇಳ್ಬೋದು. ಈ ಸಾಲದ ಋಣದಿಂದ ಯಾಗಪ್ಪ ನಾವು ಹೊರಗಡೆ ಬರೋದು, ಹೇಗಪ್ಪ ಈ ಸಾಲ ತೀರ್ಸೋದು, ಈಗ ಮಕ್ಕಳು ಮದುವೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಸಹ ಸಾಲ ಅನ್ನೋದು ಮಾಡೇ ಮಾಡಿರ್ತಾರೆ ಅಲ್ವಾ. ಆ ಒಂದು ಸಾಲಗಳೆಲ್ಲವನ್ನು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿವಾರಣೆ ಮಾಡ್ಕೋಬೋದು. ಅದರಿಂದ ನಾವು ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಸಲ ನಂಬಿಕೆ ಇಟ್ಟು ಇದನ್ನ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಪರಿಹಾರ ನೀಡುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಮಾಹಿತಿಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸನ ನಮ್ಮ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ಕೇಳ್ಕೊತಾ ಇದ್ದೀನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ಸಹ ನಿಮ್ಮ ಜೀವನದಲ್ಲಿ ಇದನ್ನ ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಪರಿಣಾಮ ನೀಡುತ್ತೆ, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತ ಅನ್ನೋದ, ಅಂದರೆ ಎಷ್ಟರ ಮಟ್ಟಿಗೆ ನೀವು ಸಾಲದ ಸುಳಿಯಿಂದ ಹೊರಗಡೆ ಬರ್ತೀರಾ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನೀವು ನೀವು ಲೈಕ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಲೈಕ್ ಮಾಡಿದ್ರೆ ಆ ಒಂದು ಲೈಕ್ನ ಪ್ರತಿಯೊಬ್ಬರು ನೋಡ್ತಾರೆ, ಪ್ರತಿಯೊಬ್ಬರು ನೋಡಿ ಅದನ್ನು ಸಹ ಪ್ರತಿಯೊಬ್ಬರು ಮಾಡ್ ಅಂದರೆ ಈ ಒಂದು ವಿಡಿಯೋನ ನೋಡಿ ಅವರು ಸಹ ಇದನ್ನ ಮಾಡ್ತಾರೆ ಅಲ್ವಾ. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರೂ ಸಹ ಯಾವ ಒಂದು ಸಾಲನೂ ಇಲ್ಲದೇ, ಯಾವ ಒಂದು ಸಾಲದ ಒಂದು ಸಮಸ್ಯೆಯಿಂದನೂ ಸಿಗಾಕೊಳ್ದೇ ಆ ಸಾಲದ ಸಮಸ್ಯೆಯಿಂದ ಹೊರಗಡೆ ಒಂದು ಬಂದು ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನೇ ಮಾಡಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.